Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲರೂ ನೋಡ್ತಾ ಇದ್ದೀರಾ? ಹೌದು, ಇವತ್ತು ಪ್ರತಿಯೊಂದು ಕುಟುಂಬಕ್ಕೂ ಸಹ ಮತ್ತು ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ಅದಕ್ಕೂ ಮೊದಲು ಇದುವರೆಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ, ಮಾಡ್ಕೊಳ್ದೇನೆ ನೋಡ್ತಾ ಇದ್ರು ಪ್ರತಿಯೊಬ್ಬರಿಗೂ ಸಹ ನಾವು ವಿಡಿಯೋ ಹಾಕಿದ ತಕ್ಷಣ ಯಾರು ಫಸ್ಟು ವಾಚ್ ಮಾಡಿ ನೀವು ಅತಿ ಹೆಚ್ಚಾಗಿ ನಮಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ಕಮೆಂಟ್ ಮೂಲಕ ತಿಳಿಸ್ತಿರೋ ಅಂಥ ವಿಜೇತಶಾಲಿನ ಗುರುತಿಸಿ ನಾವು ತಿಂಗಳ ಎಂಡಲ್ಲಿ ಅವರಿಗೆ ಎರಡು ಗ್ರಾಮ್ ಚಿನ್ನದ ಒಂದು ಲಕ್ಷ್ಮಿಯ ನಾಣ್ಯನ ಅವರಿಗೆ ಒಂದು ಗಿಫ್ಟ್ ಆಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಆಗಿದ್ದರೆ ಹಾಕಿದ ತಕ್ಷಣ ವಿಡಿಯೋನ ನೀವೇ ನೋಡಿ ನಮಗೆ ಈ ಒಂದು ಬೀಜ ಮಂತ್ರನ ಕಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವು ಕೇಳೋದಾದರೆ, ಹೌದು, ಸಾಲ. ಸಾಲ ಯಾರಿಗಿರಲ್ಲ ಹೇಳಿ? ಪ್ರತಿಯೊಂದು ಕುಟುಂಬಕ್ಕೂ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಸಾಲ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಆದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಈ ರೆಮಿಡಿನ ನೀವು ಒಂದು ಸಲ ಮಾಡ್ಕೊಳ್ಳೋದ್ರಿಂದ ತುಂಬ ಸರಳವಾಗಿ, ತುಂಬ ಸುಲಭವಾಗಿ ನಿಮ್ಮ ಸಾಲದ ಸಮಸ್ಯೆನ ಮತ್ತು ಹಣಕಾಸಿನ ಸಮಸ್ಯೆನ ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಅದರಲ್ಲೂ ಅತಿ ಶೀಘ್ರದಲ್ಲೇ ಒಂದು ಒಳ್ಳೆ ರಿಸಲ್ಟ್ ಕಾಣುತ್ತೆ, ಅಂದರೆ ಅತಿ ಶೀಘ್ರದಲ್ಲೇ ಒಂದು ರಿಸಲ್ಟ್ ಕೊಡುವಂತಹ ಒಂದು ಒಳ್ಳೆಯ ಟಿಪ್ಸ್ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಿಪ್ಸ್ಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ವೀಡಿಯೋನ ನೀವು ಸ್ಕಿಪ್ ಮಾಡ್ಕೊಂಡು ನೋಡಿ ಅಂತ ಏನು ಕೇಳ್ತೀವಿ, ಸ್ಕಿಪ್ ಮಾಡದೇ ನೋಡಿ ಅಂತ ಏನು ಕೇಳ್ತೀವಿ ಅಂತ ಹೇಳಿದ್ರೆ, ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ನಾನು ಹಾಕುವಂತಹ ಮಧ್ಯ ಮಧ್ಯೆ ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳು ನಿಮಗೆ ತಲುಪಲ್ಲ. ನೀವು ಸ್ಕಿಪ್ ಮಾಡ್ದೇ ನೋಡೋದ್ರಿಂದ ನಾನು ಹಾಕುವಂಥ ಪ್ರತಿ ಅಂದರೆ ನಾನು ಹೇಳುವಂಥ ಇಂಪಾರ್ಟೆಂಟ್ ವಿಷಯಗಳು ಸಹ ನಿಮಗೆ ತಲುಪುತ್ತೆ. ಹಾಗಾಗಿ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಒಂದು ರೆಮಿಡಿ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಈಗಿನ ಕಾಲದಲ್ಲಿ ಸಾಲ ಮಾಡ್ದೇ ಜೀವನ ಮಾಡೋದು ತುಂಬಾ ಕಷ್ಟ. ಒಂದಲ್ಲ ಒಂದು ರೀತಿಯಾದಂತಹ ಸಾಲನ ಮಾಡಿ ಆ ಸಾಲದಿಂದ ಹೊರಗಡೆ ಬರೋಕ್ಕಾಗ್ದೇನೆ, ಋಣಮುಕ್ತ ಸಿಗದೇನೆ, ಋಣಮುಕ್ತಿ ನಮಗೆ ಸಿಗದೇನೆ ಆ ಮತ್ತೊಂದು ಸಾಲ ಮಾಡುವಂತಹ ಪರಿಸ್ಥಿತಿನೇ ನಮಗೆ ಎದುರಾಗುತ್ತೆ ಅಲ್ವಾ? ಮಾ ಅಂದರೆ ಮಾ ಮಧ್ಯಮ ವರ್ಗದ ಜನರಿಗೆ ಒಂದು ರೀತಿಯ ಸಾಲ ಇದ್ದರೆ ಶ್ರೀಮಂತರಿಗೆ ಇನ್ನೊಂದು ರೀತಿಯ ಸಾಲ ಇದ್ದೇ ಇರುತ್ತೆ ಅಲ್ವಾ? ಈ ರೀತಿಯ ಸಾಲದಿಂದ ನಾವು ಋಣಮುಕ್ತರಾಗಿ ಆ ಸಾಲದ ಸಮಸ್ಯೆಯಿಂದ ನಾವು ಹೊರಗಡೆ ಬರಲು ನಾವು ಎರಡು ದೇವರ ಮೊರೆ ಹೋಗಬೇಕಾಗುತ್ತೆ. ಆ ದೇವರನ್ನ ಮೊರೆ ಹೋಗೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಸಾಲದ ಸಮಸ್ಯೆನ ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಆ ಎರಡು ದೇವರುಗಳು ಯಾವುದು ಅಂತ ನೀವು ಕೇಳೋದಾದರೆ, ಮೊದಲನೇದಾಗಿ ಸುಬ್ರಹ್ಮಣ್ಯ, ಎರಡನೇದಾಗಿ ನರಸಿಂಹಸ್ವಾಮಿ. ಈ ಎರಡು ದೇವರಿಗೆ ನಾವು ಈ ನಾನು ತೋರಿಸ್ಕೊಡುವಂತಹ ಈ ಒಂದು ಹಾಂ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಅಕ್ಕಿ ಹಿಟ್ಟನ್ನ ತೋರಿಸ್ತಾ ಇದ್ದೀನಿ. ಈ ಅಕ್ಕಿ ಹಿಟ್ಟಿನಿಂದ ನಾವು ಸುಬ್ರಹ್ಮಣ್ಯ ದೇವ್ರಿಗಾಗಿರ್ಬೋದು, ಇಲ್ಲ ನರಸಿಂಹಸ್ವಾಮಿ ದೇವ್ರಿಗಾಗಿರ್ಬೋದು, ಅಂದರೆ ಮಂಗಳವಾರ ಮೂರು ಮಂಗಳವಾರ, ಇಲ್ಲ ಅಂದರೆ ಮೂರು ಮಂಗಳವಾರ ಆಗಿರ್ಬೋದು, ಇಲ್ಲ ಐದು ಮಂಗಳವಾರ ಆಗಿರ್ಬೋದು, ಈ ಒಂದು ರೆಮಿಡಿನ ನೀವು ಸುಬ್ರಹ್ಮಣ್ಯ ಮತ್ತು ನರಸಿಂಹಸ್ವಾಮಿಗೆ ನೀವು ಈ ರೆಮಿಡಿಯಿಂದ ನೀವು ಒಂದು ಚಿಕ್ಕದಾದಂತಹ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ತುಂಬ ಸರಳವಾಗಿ, ತುಂಬ ಸುಲಭವಾಗಿ ನಿಮ್ಮ ಸಾಲದ ಸಮಸ್ಯೆ ಆಗಿರ್ಬೋದು, ಇಲ್ಲ ಹಣಕಾಸಿನ ಸಮಸ್ಯೆನ ತುಂಬ ಸರಳವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಈ ಅಕ್ಕಿ ಅಕ್ಕಿ ಹಸಿಟ್ಟ ಅಂದರೆ ನೋಡಿ, ಅಕ್ಕಿ ಹಸಿಟ್ಟನ್ನ ತೋರಿಸ್ತಾ ಇದ್ದೀನಿ. ಅಕ್ಕಿ ಹಸ್ ನೋಡಿ ಅಕ್ಕಿ ಸ ಹಸಿಟ್ಟನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಅಕ್ಕಿ ಹಸಿಟ್ಟನ್ನ ನಾವು ಬಳಸ್ಕೊಂಡು ಯಾವ ರೀತಿ ನಮ್ಮ ಸಾಲದ ಸಮಸ್ಯೆನ ನಾವು ಬಗೆಹರಿಸ್ಕೋಬೋದು ಅಂತ ನೀವು ಕೇಳೋದಾದರೆ ತುಂಬ ಸರಳವಾದಂತಹ ವಿಧಾನದಲ್ಲಿ ಬಗೆಹರಿಸ್ಕೋಬೋದು. ಅಂದರೆ ಮಂಗಳವಾರ ದಿನ ನೀವು ಬೆಳಿಗ್ಗೆನೇ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ತೀರಲ್ವ? ಮಂಗಳವಾರ ಮಾತೆ ಮಹಾಲಕ್ಷ್ಮಿಯ ವಾರ ಅಂತ ನಾವು ಪರಿಗಣಿಸ್ತೀವಿ. ಮಾತೆ ಮಹಾಲಕ್ಷ್ಮಿಯ ವಾರ ದಿನ ನೀವು ಬೆಳಿಗ್ಗೆನೇ ಎದ್ದು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿಕೊಂಡು ನೀವು ಇದು ಈ ಒಂದು ಚಿಕ್ಕದಾದಂಥ ಪರಿಹಾರನ ನೀವು ಗೋ ಅಂದರೆ ಬೆಳಿಗ್ಗೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು ಮಾಡ್ಕೋಬೇಕಾಗುತ್ತೆ. ಅಂದರೆ ಮಂಗಳವಾರ ದಿನ ನೀವು ಏನು ಮಾಡಬೇಕು ಅಂತ ಅಂದರೆ ನಿಮ್ಮ ಮನೆ ಹತ್ರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದ್ದರೆ ಅಲ್ಲಿಗೆ ಹೋಗಿ ನೀವು ಅದು ಹಿಂದಿನ ದಿನವೇ ನೀವು ಅಲ್ಲಿ ಪೂಜೆ ಮಾಡುವಂತಹ ಪುರೋಹಿತರಿಗೆ ನೀವು ಈ ವಿಷಯನ ತಿಳಿಸ್ಬಿಟ್ಟು ಬರಬೇಕಾಗುತ್ತೆ. ಅದೇನಂತಂದರೆ ನಾಳೆ ನಾವು ಅಕ್ಕಿ ಹಸಿಟ್ಟಿನಿಂದ ದೇವರಿಗೆ ಅಭಿಷೇಕ ಮಾಡಿಸ್ತೀವಿ, ಅಂದರೆ ದೇವರಿಗೆ ನಾವು ಅಭಿಷೇಕನ ಮಾಡಿಸ್ತೀವಿ ಅಂತ ಹೇಳಿ ನೀವು ಅವ್ರ ಹತ್ರ ಮಾತಾಡ್ಕೊಂಡು ಬರಬೇಕಾಗುತ್ತೆ. ಬಂದು ನೀವು ನಂತರ ನೀವು ಮಂಗಳವಾರ ಬೆಳಿಗ್ಗೆನೇ ಎದ್ದು ನೀವು ಬೆಳಿಗ್ಗೆ ಮೊದಲನೇ ಪೂಜೆ ಇರುತ್ತೆ ನೋಡಿ, ಸುಬ್ರಹ್ಮಣ್ಯನಿಗೆ ಬೆಳಿಗ್ಗೆನೆ ಮೊದಲನೇ ಪೂಜೆಯಲ್ಲೇ ಅವರಿಗೆ ಅಭಿಷೇಕ ಮಾಡ್ತಾರಲ್ವಾ, ಆ ಅಭಿಷೇಕ ಮಾಡುವಂತಹ ಸಮಯದಲ್ಲಿ ನೀವು ಅಕ್ಕಿ ಹಸಿಟ್ಟು ಮತ್ತು ಅಕ್ಕಿ ಹಸಿಟ್ಟನ್ನ ತೆಗೆದುಕೊಂಡೋಗಿ ನೀವು ಈ ಅಕ್ಕಿ ಹಸಿಟ್ಟಿನಿಂದ ನೀವು ಅವ್ರಿಗೆ ಅಭಿಷೇಕನ ಮಾಡಿಸ್ಬೇಕಾಗುತ್ತೆ. ಅಭಿಷೇಕನ ಮಾಡಿಸಿ ನಂತರ ನೀವು ಒಂಬತ್ತು ಬತ್ತಿ ಒಂಬತ್ತು ಬತ್ತಿನ ತಗೊಂಡು ಒಂದು ಮಣ್ಣಿನ ದೀಪನ ತೆಗೆದುಕೊಳ್ಬೇಕಾಗುತ್ತೆ. ಮಣ್ಣಿನ ದೀಪನ ತೆಗೆದುಕೊಂಡು ಒಂಬತ್ತು ಬತ್ತಿನ ಹಾಕಿ ಅದಕ್ಕೆ ಅರಳೆ ಎಣ್ಣೆಯಿಂದ ನೀವು ದೀಪವನ್ನು ಬೆಳಗಿ ಅಲ್ಲಿ ಒಂಬತ್ತು ಪ್ರದಕ್ಷಿಣೆನ ಹಾಕಬೇಕಾಗುತ್ತೆ. ಅಂದರೆ ದೀಪವನ್ನು ಕೈಯಲ್ಲಿ ಇಟ್ಕೊಂಡು ಒಂಬತ್ತು ಪ್ರದಕ್ಷಿಣೆ ಹಾಕಿ ನೀವು ಒಂದು ಸಂಕಲ್ಪನ ಮಾಡ್ಕೋಬೇಕಾಗುತ್ತೆ. ಅಂದರೆ ನಮ್ಮ ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಮತ್ತು ಹಣದ ಹಣ ಸಾರಿ ನಮ್ಮಲ್ಲಿರುವಂತಹ ಸಾಲದ ಸಮಸ್ಯೆ ಮತ್ತು ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಲಿ, ನಮಗೆ ಒಂದು ನೆಮ್ಮದಿಯಾದಂಥ ಒಂದು ಸುಖಕರವಾದಂತಹ ಜೀವನನ ಕೊಡಿ ಅಂತ ಹೇಳಿ ನೀವು ಸುಬ್ರಹ್ಮಣ್ಯ ಸ್ವಾಮಿಗೆ ನೀವು ಅಲ್ಲಿ ನೀವು ಅಕ್ಕಿ ಹಸಿರಿನಿಂದ ಅಭಿಷೇಕವನ್ನು ಮಾಡಿಸಿ ನಂತರ ನೀವು ಒಂಬತ್ತು ಬತ್ತಿ ಮತ್ತು ಅರಳೆಣ್ಣೆಯಿಂದ ಒಂಬತ್ತು ಬತ್ತಿಯನ್ನು ನೀವು ಮಣ್ಣಿನ ದೀಪದಲ್ಲಿ ಹಚ್ಕೊಂಡು ನೀವು ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡಿಕೊಂಡು ಪೂಜೆ ಪುರಸ್ಕಾರವನ್ನು ಮುಗಿಸ್ಕೊಂಡು ಬರಬೇಕಾಗುತ್ತೆ. ಪ್ರತಿ ಮಂಗಳವಾರ ಅಂದರೆ ಮೂರು ಮಂಗಳವಾರ ಆಗಿರ್ಬೋದು, ಇಲ್ಲ ಐದು ಮಂಗಳವಾರವಾಗಿರ್ಬೋದು, ಸುಬ್ರಹ್ಮಣ್ಯ ದೇವರಿಗೆ ಈ ರೀತಿ ಮಾಡಬೇಕಾಗುತ್ತೆ. ನಂತರ ನೀವು ನರಸಿಂಹಸ್ವಾಮಿ ನರಸಿಂಹಸ್ವಾಮಿ ಇದೆಯಲ್ವಾ, ಆ ಒಂದು ನರಸಿಂಹ ಸ್ವಾಮಿಗೂ ಸಹ ನೀವು ಈ ರೀತಿಯಾದಂಥ ಒಂದು ಚಿಕ್ಕದಾದಂಥ ಒಂದು ಪರಿಹಾರನ ಮಾಡ್ಕೋಬೇಕಂತೆ. ಅಂದರೆ ಲಕ್ಷ್ಮೀ ನರ ನರಸಿಂಹರ ಒಂದು ದೇವಸ್ಥಾನ ಎಲ್ಲಿರುತ್ತೋ ಆ ಅಲ್ಲಿಗೂ ಸಹ ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಹೋಗಿ ನೀವು ಅಲ್ಲೂ ಸಹ ತುಳಸಿ ಹಾರ ಸಿಗುತ್ತಲ್ವ, ತುಳಸಿ ಹಾರ ಕಟ್ಟಿದಂಥ ಅಂದರೆ ನಿಮ್ಮ ಕೈಯಾರೆ ತುಳಸಿ ತೊಗೊಂಡು ಬಂದು ಹಾರವನ್ನಾಗಿ ಮಾಡಿ ನೀವು ಅದನ್ನು ತಗೊಂಡೋಗಿ ನೀವು ಅವರು ಅಂದರೆ ದೇವಸ್ಥಾನದಲ್ಲಿ ಪುರೋಹಿತರು ಅಭಿಷೇಕ ಮಾಡ್ತಾರಲ್ವ, ಗೋ ಅಂದರೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಆ ಟೈಮಲ್ಲೇ ನೀವು ತುಳಸಿ ಹಾರವನ್ನು ನಿಮ್ಮ ಕೈಯಾರ ಅದಕ್ಕೆ ಒಪ್ಪಿಸಿ ನೀವು ಅಂದರೆ ಹಾಕಿಸಿ ನೀವು ಅವರಿಗೆ ಕೊಟ್ಟು ಅವ್ರ ಕೈಯಿಂದ ನೀವು ಹಾಕ್ಸ್ ಹಾಕ್ಸಿ ನೀವು ಅಲ್ಲಿ ಸಹ ನೀವು ಒಂದು ಒಂಬತ್ತು ಬತ್ತಿ ಇರುವಂಥ ಹರಳೆಣ್ಣೆ ಹರಳೆಣ್ಣೆಯನ್ನು ಹಾಕಿ ನೀವು ನೀವು ಒಂದು ಮಣ್ಣಿನ ದೀಪದಿಂದ ನೀವು ಒಂದು ದೀಪಾರಾಧನೆ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ನೀವು ಅದ್ರ ಜೊತೆಗೆ ನೀವು ಇನ್ನೂ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅಂದರೆ ಲಕ್ಷ್ಮೀ ನರಸಿಂಹನಿಗೆ ನೀವು ತುಳಸಿಯಿಂದ ನೀವು ತುಳಸಿಯ ಹಾರವನ್ನು ಹಾಕಿಸಿ ನೀವು ಅಭಿಷೇಕನೂ ಸಹ ನೀವು ಮಾಡಿಸ್ಬೇಕಾಗುತ್ತೆ. ತುಳಸಿ ತುಳಸಿಯಿಂದ ಅಭಿಷೇಕ ಮಾಡಿಸಿ ತುಳಸಿ ಮಾಲೆಯನ್ನು ಸಹ ಹಾಕಿಸಿ ಅದರಿಂದನೂ ಸಹ ನೀವು ಪೂಜೆ ಪುರಸ್ಕಾರ ಮಾಡಿಸಿ ಒಂಬತ್ತು ಬತ್ತಿ ಇರುವಂತಹ ಹರಳೆಣ್ಣೆಯಿಂದ ಒಂದು ಮಣ್ಣಿನ ದೀಪದಲ್ಲಿ ದೀಪ ದೀಪಾರಾಧನೆ ಮಾಡಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿಸ್ಕೊಂಡು ಬರಬೇಕಾಗುತ್ತೆ. ಈ ರೀತಿ ಮೂರು ಮಂಗಳವಾರ ಆಗಿರ್ಬೋದು, ಇಲ್ಲ ಐದು ಮಂಗಳವಾರ ಆಗಿರ್ಬೋದು ಮಾಡಬೇಕಾಗುತ್ತೆ. ಮಾಡುವಂತಹ ನೀವು ಅಂದರೆ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಅಂದರೆ ಆ ಒಂದು ಗುಡಿಯಲ್ಲಿ ನೀವು ಪ್ರದಕ್ಷಿಣೆ ಹಾಕುವಾಗ ಓಂ ನಮೋ ಹಾಂ ಫ್ರೆಂಡ್ಸ್, ನೀವು ಪ್ರದಕ್ಷಿಣೆ ನರಸಿಂಹ ಸ್ವಾಮಿಗೆ ನೀವು ಪ್ರದಕ್ಷಿಣೆ ಹಾಕುವಂತಹ ಸಮಯದಲ್ಲಿ ಓಂ ನಮೋ ನರಸಿಂಹಾಯ ಎಂಬ ಒಂದು ಸ್ತೋತ್ರವನ್ನು ನೀವು ಅಂದರೆ ಒಂದು ಇದನ್ನು ನೀವು ಹೇಳ್ಕೋಬೇಕಾಗುತ್ತೆ. ಹೇಳ್ಕೊಂಡು ನೀವು ಪ್ರದಕ್ಷಿಣೆ ಹಾಕ್ಕೊಂಡು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಂಡು ಬರಬೇಕಾಗುತ್ತೆ. ಬರುವಂತಹ ಸಮಯದಲ್ಲಿ ಅಂದರೆ ನೀವು ತುಂಬ ಭಕ್ತಿ ಭಾವದಿಂದ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಬರುವಂತಹ ಸಮಯದಲ್ಲಿ ದೇವಸ್ಥಾನದ ಸನ್ನಿಧಿಯಲ್ಲಿ ನೀವು ಸ್ವಲ್ಪ ಹೊತ್ತು ಕುತ್ಕೋತೀರಲ್ವಾ, ಕುತ್ಕೊಂಡಂತಹ ಸಮಯದಲ್ಲಿ ನೀವು ಲಕ್ಷ್ಮೀ ನಾರಾಯಣ ಕಲಾವ ಕಲಾವ ನಮಃ ಕಲಾವಹ ಅಂತ ಸ್ತೋತ್ರ ಇದೆ. ಆ ಸ್ತೋತ್ರನ ನೀವು ಅಲ್ಲಿ ಪಠನೆ ಮಾಡೋದ್ರಿಂದ ಪಠನ ಮಾ ಅಂದರೆ ಪಠನೆ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಫ್ರೆಂಡ್ಸ್ ಇದರಿಂದ ಭೂಮಿ, ಹಣ, ಆಸ್ತಿ, ಆರೋಗ್ಯ, ಕುಟುಂಬ ಪ್ರತಿಯೊಂದರಲ್ಲೂ ಸಹ ಸೌಖ್ಯ ಸೌಖ್ಯ ನಿಮಗೆ ಸಿಗುತ್ತೆ. ಮನೆ ಏಳಿಗೆ ಆಗುತ್ತೆ, ಅಭಿವೃದ್ಧಿ ಹೊಂದುತ್ತೆ. ನೀವು ಮಾಡುವಂಥ ಕೆಲಸ ಕಾರ್ಯದಲ್ಲಿ ನಿಮಗೆ ಜಯ ಸಿಗುತ್ತೆ. ಎಂತಹದೇ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಇದರಿಂದ ನಿಮಗೆ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹೌದು, ಮೇನಾಗಿ ಕಾಡುವಂಥದ್ದು ಹಣಕಾಸಿನ ಸಮಸ್ಯೆ. ಹಣಕಾಸಿನ ಸಮಸ್ಯೆ, ಸಾಲದ ಸಮಸ್ಯೆ ಮತ್ತು ಹಣಕಾಸಿನ ಸಮಸ್ಯೆ, ಈ ಎರಡು ದೇವರಿಗೆ ನಾವು ಈ ರೀತಿ ಅಕ್ಕಿ ಹಿಟ್ಟಿನಿಂದ ಈ ಒಂದು ಚಿಕ್ಕದಾದಂತಹ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಸಂಕಲ ಸಂಕಷ್ಟಗಳಿದ್ರೂ ಸಹ ಬಗೆಹರಿಯುತ್ತೆ. ಸಾಲದ ಸಮಸ್ಯೆ, ಮೇನಾಗಿ ಸಾಲ ಅನ್ನೋದಿರುತ್ತಲ್ವಾ, ಸಾಲದ ಸಮಸ್ಯೆ ಬಗೆಹರಿಯುತ್ತೆ. ಅದ್ರ ಜೊತೆಗೆ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ನಮಗೆ ಸಾಲ ತೀರಿಸ್ಬೇಕು ಅಂತಂದರೆ ನಮಗೆ ನಮ್ಮ ಕೈಯಲ್ಲಿ ಹಣಕಾಸು ಓಡಾಡ್ತಾ ಇರಬೇಕು. ನಾವು ದುಡ್ದಂತಹ ದುಡ್ಡು ಅಂದರೆ ನಮಗೆ ಫಸ್ಟ್ ಮೇನಾಗಿ ನಮಗೆ ಒಂದು ದುಡಿಮೆ ಅಂತ ಇದ್ರೇ ಅಲ್ವಾ, ನಾವು ಎಷ್ಟೇ ಸಾಲ ಇದ್ರೂ ದುಡಿದಂಥ ದುಡ್ಡಿನಿಂದ ನಾವು ಸಾಲನ ತೀರಿಸ್ಕೊಳ್ಳೋಕ್ಕಾಗೋದು. ಹೌದು, ಸಾಲ ತೀರಿಸ್ಕೋಬೇಕು ಅಂತಂದರೆ ನಮಗೆ ದುಡಿದಂತಹ ದುಡ್ಡು ಕೈಯಲ್ಲಿರಬೇಕು. ದುಡಿದಂಥ ದುಡ್ಡು ಕೈಯಲ್ಲಿದ್ರೂ ಸಹ ಕೆಲವೊಂದು ಸಹ ದುಡಿಮೆನೇ ಇಲ್ಲ ಅಂತ ಅಂದಾಗ ನಾವು ಯಾವ ರೀತಿ ಸಾಲ ತೀರ್ಸೋಕ್ಕಾಗುತ್ತೆ ಹೇಳಿ? ದುಡಿಮೆ ನಮ್ಮ ಕೈಯಲ್ಲಿದ್ದಾಗ ನಾವು ಆ ದುಡಿದಂತಹ ದುಡ್ಡಲ್ಲಿ ನಾವು ಎಲ್ಲನೂ ಉಳಿಸಿ ಸ್ವಲ್ಪ ಸಾಲವನ್ನು ತೀರಿಸ್ಕೋಬೋದು. ಹಾಗಾಗಿ ಈ ಒಂದು ಪೂಜೆಯನ್ನು ನೀವು ಈ ಚಿಕ್ಕದಾದಂಥ ಒಂದು ಪರಿಹಾರನ ನೀವು ಆಮೇಲೆ ಸುಬ್ರಹ್ಮಣ್ಯ ಮತ್ತು ನರಸಿಂಹಸ್ವಾಮಿಗೆ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಲಕ್ಷ್ಮಿಯ ಒಂದು ಆಕರ್ಷಣೆ ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ, ಭೂಮಿ, ಹಣ, ಆಸ್ತಿ, ಐಶ್ವರ್ಯ, ಮನೆ ಏಳಿಗೆ, ಅಭಿವೃದ್ಧಿ ಎಲ್ಲವೂ ಸಹ ನಿಮಗೆ ಬರುತ್ತೆ. ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಇದರಿಂದ ನಿಮಗೆ ನಿವಾರಣೆಯಾಗಿ ಸಾಲದ ಸಮಸ್ಯೆ ತುಂಬ ಸರಳವಾದಂಥ ವಿಧಾನದಲ್ಲಿ, ಅಂದರೆ ತುಂಬ ಶೀಘ್ರದಲ್ಲೇ ನಿಮಗೆ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಹಣಕಾಸಿನ ಸಮಸ್ಯೆ ಏನಾದ್ರು ಬಳಲ್ತಾ ಇದ್ದರೆ, ಒಂದಲ್ಲ ಒಂದು ಸಮಸ್ಯೆಗಳು ಪ್ರತಿನಿತ್ಯದ ಜೀವನದಲ್ಲಿ ಕಾಡ್ತಾನೆ ಇರುತ್ತೆ. ಇಂಥ ಸಮಸ್ಯೆಯನ್ನು ನೀವು ಸಂಪೂರ್ಣವಾಗಿ ಈ ಒಂದು ಅಂದರೆ ಈ ಎರಡು ದೇವ್ರಿಗೂ ಸಹ ನೀವು ಈ ಎರಡು ಅಂದರೆ ಈ ಎರಡು ದೇವ್ರಿಗೂ ಸಹ ನೀವು ಒಂದೇ ದಿನನೂ ಸಹ ನೀವು ಅಕ್ಕಿ ಹಿಟ್ಟಿನಿಂದ ನೀವು ಪೂಜೆನ ಅಂದರೆ ಈ ರೀತಿ ಅಭಿಷೇಕನ ನೀವು ಮಾಡಿಸ್ಕೋಬೋದು. ಒಂದೇ ದಿನನೂ ಸಹ ನೀವು ಮಾಡ್ಕೋಬೋದು. ಎರಡು ದೇವರಿಗೂ ಸಹ ನೀವು ಒಂದೇ ದಿನನೂ, ಅದರಲ್ಲೂ ಮಂಗಳವಾರ ಮೂರು ವಾರ ಆಗಿರ್ಬೋದು, ಇಲ್ಲ ಮಂಗಳವಾರ ಐದು ವಾರ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಸಾಲದ ಒತ್ತಡದ ಸಮಸ್ಯೆ ಆಗಿರ್ಬೋದು, ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಆ ಫ್ರೆಂಡ್ಸ್, ಪೂಜೆ ಪುರಸ್ಕಾರ ಎಲ್ಲವೂ ಸಹ ಮುಗಿದ ನಂತರ ನೀವು ದೇವಸ್ಥಾನದ ಹತ್ರ ಆ ತನ್ನ ಸ್ವಾಮಿಯನ್ನು ನೋಡಿಕೊಂಡು ನೀವು ಈ ರೀತಿ ಬೇಡ್ಕೊಡಿ. ನಮ್ಮಲ್ಲಿರುವಂತಹ ಸಾಲದ ಸಮಸ್ಯೆ ಆಗಿರ್ಬೋದು, ಹಣದ ಸಮಸ್ಯೆ ಆಗಿರ್ಬೋದು, ಎಲ್ಲವನ್ನು ತುಂಬ ಸುಲಭವಾಗಿ ತೀರಿಸ್ಕೊಡಿ, ಅತಿ ಬೇಗವಾಗಿ ತೀರಿಸ್ಕೊಡಿ ಅಂತೇಳಿ ನೀವು ಭಕ್ ಭಾವ ಭಕ್ ಭಕ್ತಿ ಭಾವದಿಂದ ನೀವು ಬೇಡ್ಕೊಳ್ಳಿ. ಬೇಡ್ಕೊಂಡು ನಂತರ ನೀವು ಈ ಒಂದು ಕೆಲಸನ ನೀವು ಮಾಡ್ಕೊಂಡು ಬರೋದ್ರಿಂದ ಅದು ಎಂಥದೇ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಮೇನಾಗಿ ಹಣದ ಸಮಸ್ಯೆ ಬಗೆಹರಿಯುತ್ತೆ, ಮತ್ತು ಸಾಲದ ಸಮಸ್ಯೆ ಬಗೆಹರಿಯುತ್ತೆ. ಎಂತಹ ಕಷ್ಟನೇ ಇದ್ರೂ, ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಇದರಿಂದ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಕೇಳಿ ಕರಿತೀವಿ ಅಲ್ವಾ. ಇನ್ನು ಅಕ್ಕಿ ಅಕ್ಕಿಯಿಂದ ಮಾಡ್ಕೊಳ್ಳುವಂತಹ ಒಂದು ಹಸಿಟ್ಟನ್ನ ಮಾತೆ, ಅದು ಸಹ ಮಾತೆ ಮಹಾಲಕ್ಷ್ಮಿಯ ಸ್ವರೂಪನೇ ಅಲ್ವಾ. ಹಾಗಾಗಿ ಈ ಒಂದು ಅಕ್ಕಿ ಹಸಿಟ್ಟಿನಿಂದ ಮಾಡಿಕೊಂಡು ನಮ್ಮ ಸಕಲ ಸಂಕಷ್ಟಗಳು ಮತ್ತು ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಮನೆ ಏಳಿಗೆ ಆಗ್ತಾ ಇಲ್ಲ, ನಮಗೆ ದಿನದಿಂದ ದಿನಕ್ಕೆ ಅಂದರೆ ಸಂಪಾದನೆ ಮಾಡಿದಂತಹ ಹಣ ಕೈಯಲ್ಲಿ ಉಳಿತಾ ಇಲ್ಲ, ನಮಗೆ ದಿನದಿಂದ ದಿನಕ್ಕೆ ಸಮಸ್ಯೆ, ಹಣದ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ, ನಮಗೆ ಏಳಿಗೆ ಆಗ್ತಾ ಇಲ್ಲ, ಒಂದು ನೆಮ್ಮದಿ ಇಲ್ಲ, ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ಬರೀ ದುಡ್ಡು ಕಾಸಿನ ವಿಷಯದಲ್ಲೇ ನಮಗೆ ಜಗಳ ಆಗ್ತಾ ಇದೆ ಅಂತ ಅನ್ನೋರು ಈ ಒಂದು ಚಿಕ್ಕದಾದಂಥ ಒಂದು ಪರಿಹಾರನ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದನ್ನು ಮಾಡಿಕೊಂಡು ತುಂಬ ಜನ ಒಂದು ಒಳ್ಳೆ ರಿಸಲ್ಟ್ನೇ ಕಂಡುಕೊಂಡಿದ್ದಾರೆ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದು ನಡೆದಿರುವಂತಹ ಸತ್ಯ ಘಟನೆನೇ ನಾನು ಇವತ್ತು ನಿಮ್ಮ ಹತ್ರ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇರೋದು. ನೀವು ಒಂದು ಸಲ ಭಕ್ತಿ ಭಾವದಿಂದ ಇದನ್ನ ಮಾಡಿ ನೋಡಿ, ಯಾವ ರೀತಿ ನಿಮ್ಮ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಮೇನಾಗಿ ಕಾಡುವಂಥದ್ದು ಸಾಲದ ಸಮಸ್ಯೆ ಮತ್ತು ಹಣಕಾಸಿನ ಸಮಸ್ಯೆ, ಇದೆರಡೂ ಇಲ್ಲ ಅಂತಂದರೆ ಮನುಷ್ಯ ಜೀವನದಲ್ಲಿ ಸುಖಕರವಾದಂಥ ಒಂದು ಜೀವನನ ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಸಲ ಭಕ್ ನೀವು ಒಂದು ಸಲ ನೀವು ಮಾಡಿ ನೋಡಿ, ನಂಬಿಕೆ ಭಕ್ತಿ ಶ್ರದ್ಧೆಯಿಂದ ಮಾಡಿ ನೋಡಿ, ಒಂದು ಒಳ್ಳೆ ರಿಸಲ್ಟೇ ಕಾಣ್ತೀರಾ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾಗಿರುವಂತಹ ಒಂದು ಒಳ್ಳೆಯ ಒಂದು ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ.
ಇದುವರೆಗೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೀವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾನು ಆಲ್ರೆಡಿ ಎಲ್ಲ ಒಂದು ವೀಡಿಯೋಸಲ್ಲಿ ನಿಮಗೆ ಹೇಳ್ತಾನೆ ಇರ್ತೀನಿ, ವೀಡಿಯೋ ಸ್ಕಿಪ್ ಮಾಡ್ಕೊಂಡು ನೋಡೋದ್ರಿಂದ ನಿಮಗೇನೆ ಲಾಸ್ ಆಗುತ್ತೆ. ಆದರೆ ಸ್ಕಿಪ್ ಮಾಡ್ದೇ ನೀವು ವೀಡಿಯೋ ನೋಡೋದ್ರಿಂದ ಪ್ರತಿಯೊಂದು ವಿಷಯಗಳು, ಪ್ರತಿಯೊಂದು ಮಾಹಿತಿಗಳು ಸಹ ನಿಮಗೆ ತಲುಪುತ್ತಲ್ವಾ. ಹಾಗಾಗಿ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯೇ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ, ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಯೂಸ್ಫುಲ್ ಆಗಿರುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.